ಯಾವಾಗ ಶ್ರೀಶಕ್ತಿ ಸಂಘ ಪ್ರಾರಂಭ ಆದ್ವು, ಈಗ ಎಲ್ರು ಅಂತಾರೆ ನಮ್ಮ ಹೆಂಗ್ಸು ಸರಿ ನಮ್ಮ ಹೆಂಗ್ಸು ಸರಿ ಅಂತ. ಯಾಕೆಂದ್ರೆ ಕಮ್ಮಿ ಬಡ್ಡಿಗೆ ದುಡ್ಡು ತರ್ತಾರೆ ಅಂತ. ಊರಲ್ಲೆಲ್ಲ ಮಾಡರಂತೆ ಶ್ರೀ ಶಕ್ತಿ, ಹೆಂಗಸ್ರೆಲ್ಲ ಐತವ್ರೆ ಆದಿಶಕ್ತಿ, ವಾರಕ್ಕೊಂದ್ಸತ್ ಮಾಡರಂತೆ ಮೀಟಿಂಗ, ಬೆಡ್ಕಾಣ ಹಿಡ್ಕವೈತಲ್ಲ ಟಿಂಗ. ಶ್ರೀಶಕ್ತಿ ಮಾಡಲ್ಲ ಆದಿಶಕ್ತಿ ಆಗ್ಬಿಟ್ರು ಅಂತ. ದುರ್ಬಳಕೆನೆ ಜಾಸ್ತಿ ಆಗ್ಬಿಟ್ಟದು, ಬಹಳ ಕಷ್ಟ. ನಮ್ಮನೆ ಪಕ್ಕ ಒಂದ್ ಶ್ರೀಶಕ್ತಿ ಸಂಘ ಮಾಡಿದ್ರು, ಕಬ್ಬಾಳಮ್ಮ ಶ್ರೀಶಕ್ತಿ ಸ್ವಸಹಾಯ ಸಂಘ ಅಂತ. ಪಾಪ ಒಬ್ಬ ಬಡ ಹೆಣ್ಮಗಳು ಹೋಗಿ ಸೇರ್ಕೊಂಡ್ಬಿಟ್ಲು ಸಂಘಕ್ಕೆ. ಮೊದಲನೇ ಸಲ ಬ್ಯಾಂಕಿಂದ ಐವತ್ ಸಾವಿರ ರೂಪಾಯಿ ಸಾಲ ತಂದ್ರು. ಆ ಅಮ್ಮನ್ ಕೇಳಿದ್ರು, ಐವತ್ ಸಾವಿರ ರೂಪಾಯಿ ಸಾಲ ಅದೇ, ಐದ್ ಹತ್ತು ಸಾವಿರ ಕೊಡ್ತೀವಿ, ನಿನಗೂ ಬೇಕೇನಮ್ಮ ದುಡ್ಡು ಅಂತ. ನಮ್ಮ ಯಜಮಾನ್ರಿಗೆ ಕೇಳ್ಕೊಂಡ್ ಬರ್ತೀನಿ ತಡಿಯವ ಅನ್ ಮನೆಗ್ ಬಂದ್ಲು. ಇವನ್ ಗ್ವಾಡೆ ಹೊರಿಕ ಮೋಟ್ ಬಿಡಿ ಶೆತ್ತ ಕುಂತಿದ್ದ. ಸಂಘದವ್ರು ಹತ್ ಸಾವಿರ ರೂಪಾಯಿ ಸಾಲ ಕೊಟ್ರಂತೆ ತಗೊಂಬರೋಣ ಅಂದ್ಲು. ಅಯ್ಯೋ ಡಾರ್ಲಿಂಗು ತಗೊಂಬರೋಗು ಅಂದ ಅವನು. ತಂದು ಕೊಟ್ಬಿಟ್ಲಪ್ಪ. ಬರ್ಗೆಟ್ ನಾಯಿಗ್ ಪರ ಮಾಡ್ದಂಗಾಯ್ತು. ಹತ್ ಸಾವಿರ ರೂಪಾಯಿ ತಿರೋ ಗಂಟ ಮಂಡ್ಯ ಕ್ಲಬ್ ಬಿಟ್ಬಿಟ್ಟು ಮನೆಗೆ ಬರ್ಲಿಲ್ಲ ಪುಣ್ಯಾತ್ಮ. ಎಲ್ಲ ಮುಗಿದು ಹೋದ್ಮೇಲೆ ಬಂದ. ಪ್ರತಿ ತಿಂಗಳು ಒಂದೊಂದ್ ಸಾವಿರ ರೂಪಾಯಿ ಕಟ್ಬೇಕಲ್ಲ, ಶುರುವಾಯ್ತು ಸಮಸ್ಯೆ. ಒಂದನೇ ತಾರೀಕ್ ಸಂಘಕ್ಕೆ ಕಾಸು ಕಟ್ಬೇಕು ಅನ್ನುವಾಗ್ಲೇ ಮಧ್ಯಾಹ್ನ ಎರಡು ಗಂಟೆ ಊಟ ಮಾಡ್ಬಿಟ್ಟು ಮೂರ್ ಗಂಟೆಗೆ ಹೊಟ್ಟೆ ನೋಯ್ತದಲ್ಲೋ ಅಂತ ಮಲ್ಕೊಂಡ್ಬಿಡುವ ರಗ್ಗೋಸ್ಕೊಂಡು. ಆ ಅಮ್ಮ ಬಂದು ಪಕ್ಕದಲ್ಲಿ ಕೂತ್ಕೊಂಡು, ಇದೇನ್ ಮಲ್ಕೊಂಬಿಟ್ಟೆ, ಸಂಘ ಕಾಸು ಕೊಡಲ್ವಾ, ಸಂಘ ಕಟ್ಟು ಕಾಸು ಕೊಡಲ್ವಾ ಅನ್ನೋಳು. ಅಯ್ಯೋ ಜೀವ ಹೋಯ್ತದೆ, ದುಡ್ಡು ಕೇಳ್ತೀಯಲ್ಲಮ್ಮೆ, ನಾ ಚೆನ್ನಾಗಿದ್ದಿದ್ರೆ ದುಡ್ಡು ತಂದು ಕೊಡ್ತಿರ್ಲಿಲ್ವಾ ಅನ್ನುವ. ಅಲ್ಲ ಇವಾಗ ನಾನೇನ್ ಮಾಡ್ಲಿ, ದುಡ್ಡಿಲ್ವಲ್ಲ ಅನ್ನೋಳು. ಆಯ್ತು ಬಿಡು, ಗಂಡನ ಪ್ರಾಣಕ್ಕಿಂತ ನಿನಗೆ ದುಡ್ಡೇ ಜಾಸ್ತಿ ಆಗ್ಬಿಟ್ಟದೆ, ಕಿಡ್ನಿ ಮಾರ್ಬಿಟ್ಟು ಕೊಟ್ಬಿಡ್ತೀನಿ ಅನ್ನುವ. ಅಯ್ಯಮ್ಮ ಅಪ್ಪ ಒಂದ್ ಸಾವಿರ ರೂಪಾಯಿಗೆ ಕಿಡ್ನಿ ಮಾರಿಯನು, ಆಯ್ತು ಬಿಡು ಮುಂದಿನ ತಿಂಗಳು ಸೇರ್ಸ್ ಕೊಟ್ಬಿಡು ಅನ್ನೋದು. ಆ ತಿಂಗಳು ಕೂಲಿ ಮಾಡಿ ಸಾಲ ಮಾಡಿ ಏನೋ ಕಟ್ಟದ್ದು. ಕಿವಿಯಲ್ಲಿದ್ದು ಮೂಗಲ್ಲಿದ್ದು ಒಡವೆ ಎಲ್ಲ ಆಡ ಇಟ್ಬಿಟ್ಲವಮ್ಮ. ಹತ್ತು ತಿಂಗಳು ಮುಗಿಯೋಷ್ಟ್ರಲ್ಲಿ ಹತ್ತು ಜನ್ಮ ಎತ್ತಂಗ ಆಗೋಯ್ತು. ಇನ್ ಸವಾಸ ಬೇಡ ಅಂತ ತೆಪ್ಪು ಮನೇಲಿ ಅವಳೆ. ಸಂಘದವರೆಲ್ಲ ಮೀಟಿಂಗ್ ಸೇರ್ಬಿಟ್ಟು ಮತ್ ಕರೆದ್ರು, ಬೊಮ್ಮೈಲಿ ಕಳೆದ ಬಾರಿ ನಮ್ ಸಂಘದಿಂದ ಐದ್ ಜನಕ್ಕೆ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದು, ಅಕ್ಕ ನೀನ್ ಒಬ್ಳೆ ಕಣಕ್ಕ ಟೈಮ್ ಸರಿಯಾಗಿ ಕಟ್ಟದ್ದು, ಅದಕ್ಕೆ ನಿಂಗೆ ಈ ಸಲ ಇಪ್ಪತ್ ಸಾವಿರ ಕೊಡ್ತೀವಿ ಬೇಕಾ ಅಂದ್ರು. ನಿಮ್ ಸಂಘನೂ ಬೇಡ, ಇಪ್ಪತ್ ಸಾವಿರನೂ ಬೇಡ, ಇಪ್ಪತ್ ರೂಪಾಯಿ ಬೇಡ, ಜೈ ಕಬ್ಬಾಳಮ್ಮ ಅಂದ್ ಮನೆಗ್ ಬಂದ್ಬಿಟ್ಲು. ಆಯಮ್ಮ ಮನೆಗ್ ಹೋದ್ಲು, ಇವರೆಲ್ಲ ಅಲ್ಲೇ ಕುಂತಿದ್ರು. ಇವಳ ಯಜಮಾನ ಅಲ್ಲಿ ಬತ್ತಿದ್ದ. ಏನಕ್ಕ ಮೀಟಿಂಗ್ ಸೇರ್ಕೊಂಡ್ಬಿಟ್ಟಿದ್ದೀರಿ, ಏನ್ ಸಾಲ ಗಿಲ ಕೊಡ್ತೀರೋ ಅಂದ. ಅಯ್ಯೋ ಕೊಡ್ತೀವಿ ಅಂದ ಕಣಪ್ಪ, ನಿನ್ ಹೆಂಡ್ತಿ ಬೇಡ ಅನ್ಬಿಟ್ಟು ಹೊಂಟೋಲ್ಲಲ್ಲ. ಏ ಯಾರಕ್ಕ ಬೇಡ ಅಂದವರು, ಒಂದ್ ಅರ್ಧ ಗಂಟೆ ಇಲ್ಲೇ ಕುಂತಿರಿ ಕಳಿಸ್ತೀನಿ ಅಂತ ಬಂದ. ಬಂದು ಈಚೆ ಕೂತ್ಕ ಯೋಚನೆ ಮಾಡ್ದ, ಹೋದ್ಸದ್ ಬಾರೆ ನಾ ಸರಿಯಾಗಿ ದುಡ್ಡು ಕಟ್ಟಿಲ್ಲ, ಏನಾರು ದುಡ್ಡು ತಗೊಂಡ್ ಬರೋಗಮ್ಮಿ ಅಂದ್ರೆ ಕಪಾಲ್ ಕೊಡದು ಇರುವೆರಡಲ್ಲೂ ಉದುರ್ಸ್ಬಿಡ್ತಾಳೆ ಅಂತ. ಬಹಳ ಬುದ್ಧಿವಂತ. ಒಳಗಡೆ ಬಂದು ಕೂತ್ಕೊಂಡು ಊಟ ಕೊಡ ಅಂದ. ತಟ್ಟೆಗೆ ಒಂದಷ್ಟು ಅನ್ನ ಸಾಂಬಾರ ಕೊಟ್ಲ ಅಮ್ಮ. ಒಂತು ತನ್ನ ಕಲ್ಸ್ ಬಾಯಿಗೆ ಇಟ್ಬಿಟ್ಟು, ಏ ಯಾರೇ ಇವತ್ ಸಾಂಬಾರ್ ಮಾಡ್ದವ್ರು ಅಂದ. ನಾನೇ ಮಾಡ್ದೋಳು. ಆಹಾ, ಅಮೃತ ಇದ್ದಂಗ ಅದೇ ಕಣಮ್ಮಿ ಸಾಂಬಾರು ಅಂದ. ಅಯ್ಯಮ್ಮ ಅಂದ್ಲು, ಮೊನ್ನೆ ಮಾಡೋ ಸಾಂಬಾರು ಬೇಯಿಸಿ ಬೇಯಿಸಿ ಮಡಗಿವ್ನಿ, ಮೊನ್ನೆ ಅಮೃತ ಅನ್ಲಿಲ್ಲ, ನೆನ್ನೆ ಅಮೃತ ಅನ್ಲಿಲ್ಲ, ಬೆಳಿಗ್ಗೆ ಒಂದ್ ತಟ್ಟೆ ನುಂಗದೆ ಆಗ್ಲೂ ಅಮೃತ ಅನ್ಲಿಲ್ಲ, ಈ ಮಧ್ಯಾಹ್ನ ಎರಡು ಗಂಟೆಗೆ ಯಾಕಪ್ಪ ಅಮೃತ ಆದದು? ಈ ನಾಟಕ ನೋಡ್ ಸಾಕಾಗದೆ ತಿನ್ಬಿಟ್ ಮ್ಯಾಕ್ ಕೇಳು ಅಂದ್ಲವಳು. ಆ ಕಡೆ ತಿರಿಕಂಡ್ಲು, ನಿಂತ್ಕೊ ಇಲ್ಲಿ, ಈ ಸೀರೆ ಯಾವಾಗ ತಗೊಂಡೆ ಅಂದ. ಆ ಹೋದ್ ವರ್ಷ ಯುಗಾದಿ ಹಬ್ಬದಲ್ಲಿ ತಂದ್ಕೊಟ್ಟಿದ್ದಲ್ಲ ಮುನ್ನೂರು ರೂಪಾಯಿ ಪೀತಾಂಬ್ರ ಇದೆಯಾ ಅಂದ್ಲು. ಒಳ್ಳೆ ಗಟ್ಟಿ ಮೇಳದಲ್ಲಿ ಅಮೂಲ್ಯ ಕಣ್ಣಂಗ್ ಕಾಣ್ತಿ ಕಣೆ ಅಂದ. ಯಾಕೆ ಕುಡ್ಕೊಂಬಂದಿದ್ಯಾ ಮದ್ವೆಗ್ ಮುಂಚೆ ನೀನು ಅಂತ ಹೊರಗಡೆ ಬಂದು ಬೀದಿಲ್ ತಪ್ಲೆ ಉತ್ತವಳೆ. ಇವನ್ ಜಗಲಿ ಕಟ್ಟೆ ಮೇಲೆ ಕೂತ್ಕಂತೋ ನನ್ನ ಹಣೆ ಬರನೇ ಸರಿ ಇಲ್ಲ ಅಂದ. ಅಯ್ಯಮ್ಮ ಕೇಳಿದ್ಲು, ಯಾಕೆ ಹಿಂಗ ಆಡ್ತಿದ್ಯ ಇವತ್ತು? ಬಿಡ, ನಾನು ಹೇಳುದಿಲ್ಲ, ನೀನ್ ನನ್ ಮಾತ್ ನಂಬುದಿಲ್ಲ ಅಂದ. ನಮ್ ತಿಂಕನ್ ಹೇಳು, ಕಟ್ಕೊಂಡ್ ಸಾಯ್ತಿಲ್ವಾ ಅಂದ್ಲು. ಇಪ್ಪತ್ತು ವರ್ಷದಿಂದ ನೀನ್ ಮದುವೆ ಮಾಡ್ಕೊಂಡ್ ನಮ್ಮೂರು ಕರ್ಕೊಂಡ್ ಬಂದಾಗ ಹೆಂಗಿದ್ದೆ, ತುಂಬು ತೇರಿದ್ದಂಗಿದ್ದೆ, ಬ್ರಹ್ಮಗಂಟು ಧಾರಾವಾಹಿಲಿ ಗೀತ ಇದ್ಲಲ್ಲ ಹಂಗ ಕಾಣ್ತಿದ್ದೆ. ಇವತ್ ಕಂಡ್ರು ಮನೆ ಕೂಲಿಗೆ ಹೋಯ್ತಿ, ಹಾಳಾದ್ ಗೆದ್ಲಿಕರೆ ಗಾರ್ಮೆಂಟ್ ಸೇರ್ಕೊಂಡು ಟಿಫನ್ ಕಿರ್ಲಿ ಅನ್ನವ ಆಡ್ರಕ್ಸ್ ತಿಂಚರ್ ಕೂತ್ಕ ತಿನ್ಕ ಹೋಗುದ್ ನೋಡಿದ್ರೆ ಹೊಟ್ಟೆ ಹುರ್ದಿ ಸುಣ್ಣ ಆಯ್ತದೆ ಕಣೆ. ಅದಕ್ಕೆ ನಮ್ಮ ಹೆಂಗಸ್ರು ಕೂಲಿ ಕೆಲ್ಸಕ್ಕೆ ಹೋಗುದ್ ಬೇಡ, ಒಂದ್ ಇಲಾಖೆ ಹಸು ತಂದು ಕೊಟ್ಬಿಟ್ರೆ ಹೆಂಗೋ ನೆಳ್ಳೆಲ್ ಹಾಲ್ಗಿಲ್ ಕರ್ದಾಕೊಂಡಿರ್ಲಿ ಅಂತ ಪ್ಲಾನ್ ಮಾಡ್ದೆ. ಹೋಗ್ ನೋಡ್ಕೊಂಬಂದೆ, ಪಕ್ತೂರಲ್ಲಿ ಒಂದ್ ಹಸ ಅದಕ್ಕ ನಮ್ಮೆ ಒತ್ಕತ್ ಲೀಟರ್ ಹಾಲು ಕೊಡ್ತದೆ. ನಲ್ವತ್ ಸಾವಿರ ರೂಪಾಯಿಗೆ ವ್ಯಾಪಾರ ಮಾಡ್ಬಿಟ್ಟಿವ್ನು. ಇಪ್ಪತ್ ಸಾವಿರ ರೂಪಾಯಿ ಅಡ್ಜಸ್ಟ್ ಆಗದೆ, ಇನ್ನೊಂದ್ ಇಪ್ಪತ್ ಇಲ್ವಲ್ಲ ಏನ್ ಮಾಡೋದು ಅಂದ. ಅವ ಅಮ್ಮನಿಗೂ ಯೋಚನೆ ಬಂದ್ಬಿಡ್ತು, ಸಂಘದವ್ರು ಬೇರೆ ಇಪ್ಪತ್ ಸಾವಿರ ಕೊಡ್ತೀವಿ ಅಂದವ್ರೆ, ತಂದ್ಕೊಡೋಣ ಬೇಡವಾ ತಂದ್ಕೊಡೋಣ ಬೇಡವಾ ಯೋಚನೆ ಮಾಡಿ ಮಾಡಿ ಕೊನೆಗ್ ಧೈರ್ಯ ಮಾಡೇ ಬಿಟ್ಲು. ನೀನು ಹೋದ್ಸಲ ಮಾಡ್ದಂಗ್ ಮಾಡ್ಬಾರ್ದು, ಸರಿಯಾದ ಟೈಮಿಗೆ ಸಂಘಕ್ ದುಡ್ಡು ಕಟ್ತೀನಿ ಅಂದ್ರೆ ನಾ ಇಪ್ಪತ್ ಸಾವಿರ ಸಾಲ ತಂದು ಕೊಡ್ತೀನಿ ಅಂದ್ಲು. ಬಂದ್ಲು ರೂಟ್ಗೆ ಅಂತ ಗೊತ್ತಾಗೋಯ್ತು. ಏ ನಿನ್ನಾಣೆ ನಿಮ್ಮ ಅಪ್ಪನಾಣೆ ನಿಮ್ಮ ಅವನಾಣೆ ಕಟ್ತೀನಿ ತರೋಗು ಅಂದ್ಬಿಟ್ಟ. ಏನ್ ದುಡ್ಡು ತರು ಕೊಟ್ಬಿಟ್ರೆ ಮನೇಲಿ ಎಂತ ಸಂಗೀತ, ನಮ್ಮ ಸಂಸಾರ ಆನಂದ ಸಾಗರ. ಏನ ಅಮ್ಮ ಇಪ್ಪತ್ ಸಾವಿರ ದುಡ್ಡು ಹಿಡ್ಕೊಂಡ್ ಬತ್ತಾವಳೆ. ಇವನು ತಂದೆಯ ದುಡ್ಡನ್ನು ನನಗಾಗಿ ತಿಂಗ್ ತಿಂಗಳು ಕಟ್ಟುವೆ ಸರಿಯಾಗಿ ನಿಜವಾಗಿ ಏ ನಿನಗಾಗಿ ಅಂದ. ಅಯ್ಯಮ್ಮ ಅಂದ್ಲು, ನಿನ್ ದಮ್ಮಯ್ಯ ಕಣಪ್ಪು, ಓ ಸತಿ ಹಂಗ್ ಮಾಡ್ಬಿಟ್ಟಿಯೇ, ಹನ್ನೊಂದ್ ಜನ ಆದಿಶಕ್ತಿ ಇದ್ದಂಗ ಅವ್ರೆ ಕಣಪ್ಪ, ನಡು ಬೀದಿಲ್ ಕಡಿಕ ಮುಂದಲೆ ಕಿತ್ತಾಕ್ಬಿಡ್ತಾರ ನನಗೆ. ಏ ತಲೆ ಕೆಡ್ಸ್ಕಂತಿ ಕುಂತ್ಗಳಮ್ಮೆ ಅಂತ ಕುಣ್ಸ್ಕೊಂಡ್ ಸ್ಕೂಟ್ರಲ್ಲಿ ಬೆಸಳ್ಳಿ ಕರ್ಕೊಂಡ್ ಬಂದ್ಬಿಟ್ಟ. ಬಟ್ಟೆ ಅಂಗಡಿ ಕರ್ಕೊಂಡ್ ಹೋದ. ಒಂದ್ ಸೀರೆ ತಗಳೆ ಅಂದ. ಅಯ್ಯೋ ಅಬ್ಬ ಇಲ್ಲ ಉಣ್ಮೆ ಇಲ್ಲ, ಈಗ ಯಾಕೆ ಅಂದವಳು. ನೀ ಚೆನ್ನಾಗಿರ್ಬೇಕಷ್ಟೇ ಅಂದ. ಎಷ್ಟು ರೂಪಾಯಿ ತಗಾನೆ ಏನಿಲ್ಲ ಅಮ್ಮ, ಎಲ್ಲ ಒಂದ್ ಐನೂರು ರೂಪಾಯಿ ತಗೊಡ್ತಾನೆ ಅಂತ. ಎರಡ್ ಸಾವಿರ ರೂಪಾಯಿ ತಗೊಂಬಿಡು ಅಂದ. ಗೊಳೋ ಅಂತ ಅಳಕ್ ಶುರು ಮಾಡ್ಬಿಟ್ಲು.
ಯಾಕೆ ಕಣ್ಣಲ್ಲಿ ನೀರು ಅಂದ. ಅಯ್ಯೋ ನೀನು ನನ್ ಮೇಲೆ ಇಷ್ಟೊಂದ್ ಪ್ರೀತಿ ಮಡಗಿದ್ದೆ ಅಂತ ಇವತ್ತೇ ಗೊತ್ತಾದ್ದು ಅಂದ್ಲು. ಆ ಅಮ್ಮಂಗ್ ಗೊತ್ತಿಲ್ಲ ಚೀಟಿ ದುಡ್ಡು ಅವಳೇ ಕಟ್ಬೇಕು ಅಂತ. ತಗೊಟ್ಬಿಟ್ಟ ಎರಡ್ ಸಾವಿರ ರೂಪಾಯಿ ಸೀರೆ. ಏನ್ ಸ್ಕೂಟ್ರೆ ಕುಣ್ಸ್ಕೊಂಡ್ ಬತ್ತಾವನೆ, ಆನೆಯ ಮೇಲೆ ಅಂಬಾರಿ ಕಂಡೆ. ಮನೆಗ್ ಬತ್ತಿದೆ ತಡ, ಕೊಡು ದುಡ್ಡು, ಹಸೆಡ್ಕ ಬಂದ್ಬಿಡ್ತೀನಿ ತೀಸ್ಕ ಹೊಂಟೋದ. ಇವಾಗ ಅಕ್ಕ ಸೆರೆ ಕವರ್ ನಾತಕ ಊರ್ ಸುತ್ತ ಮೂರ್ ರೌಂಡ್ ಬಂದ್ಬಿಟ್ಲು. ಅಯ್ಯೋ ಅಕ್ಕ, ನಮ್ಮ ಯಜಮಾನ್ರಿಗೆ ತಾಯಿ ಕಬ್ಬಾಳಮ್ಮ ಅಂತ ಒಳ್ಳೆ ಬುದ್ಧಿ ಕೊಟ್ಬಿಟ್ಟವಳು ಗೊತ್ತಕ್ಕ. ನನ್ನ ಸಿಟಿ ಕರ್ಕೊಂಡು ಹೋದ, ಹೊಸ್ ಮಿಕ್ಸಿ ತಗೊಟ್ಟ, ಹೊಸ್ ಸೀರೆ ತಗೊಟ್ಟ, ಜಾಮೀನ್ ಕೊಡಿಸ್ತ, ಜಾಮೂನ್ ಜಾಮೂನ್ ಕೊಡಿಸ್ತ. ಅಯ್ಯೋ ಜಿಪುಣ್ ನನ್ ಮಗ ನಿನ್ ಗಂಡ ಇಷ್ಟೆಲ್ಲ ತಗೊಟ್ನಾ, ದುಡ್ಡೆಲ್ಲಿತ್ತವ ಅಂದ್ಲು. ಅದೇ ಶ್ರೀ ಶಕ್ತಿ ಸಂಘದಲ್ಲಿ ಎತ್ಕೊಟ್ಟಿದೆ ಅಂದ್ಲು ಅವಳು. ಕಳ್ಳನ್ ಮಗ ಅದಕ್ ತಕೊಟ್ಟವನೆ ಅಂದ್ಲು. ಏಕೋ ನಿನ್ಗೆ ಕೊಟ್ಟೆ ಕಿಚ್ಚು, ಸೈಡ್ಕಂಬರುಕೆ ಮಾರ್ಗೋಡ್ನಳ್ಳಿಗೆ ಹೋಗವನೆ ಅಂತಾಳೆ. ಇವನು ತೆಂಗುನ್ ತೋಟದಲ್ಲಿ ಇಸ್ಪೀಟ್ ಆಡಕ್ ಹೋಗವನೆ ಅವ್ರ ಜೊತೆಲ್ಲ. ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಹತ್ತುವರೆ ಕೂತ್ಕೊಂಡ ಹನ್ನೆರಡುವರೆಗೆ ಹಬ್ಬ ಮುಗ್ದೋಯ್ತು. ತಲೆ ಮೇಲೆ ಟವಲ್ ಹಾಕ ಮನೆಗ್ ಬಂದ. ಗೋಡೆ ವರಿಕಂಡ್ ಕೂತ್ಬಿಟ್ಟವನೆ. ಈ ಅಮ್ಮ ಹಸುನ್ ಕಾಲ್ ತೊಳಿಬೇಕು ಅಂತ ಚೊಂಬೆಲ್ ನೀರ್ ಮಡಿಕೊಂಡು ತಟ್ಟೆಲ್ ಅರ್ಶಿನ ಕುಂಕುಮ ಮಡಿಕ ಕಾಯ್ಕ ಕುಂತವಳೆ. ಒಂದ್ ಗಂಟೆ ಆದ್ರೂ ಯಜಮಾನ್ ಬರ್ಲಿಲ್ಲ. ಯಾವ್ದೋ ಆಟೋ ರಿಕ್ಷಾ ಬರೋ ಅಂತ ಹೊಂಟೈತೆ. ಬಂದ್ಬಿಡ್ತು ಹಸು ಅಂತ ಓಡ್ ಬಂದ್ ನೋಡ್ತಾಳೆ. ಹಸು ಬರ್ಲಿಲ್ಲ, ಹಸು ಮಗ ಬಂದ್ ಕೂತದೆ. ಇದ್ಯಾಕೆ ಹಿಂಗ್ ಕೂತಿದ್ಯಾ ಅಂದ್. ಹೆಂಗ್ ಕೂತಿದಾರೋ ಅಂದ. ಎಲ್ಲ ಹಸು ಇನ್ನೊಂದ್ ಮೂರ್ ತಿಂಗ್ಳಾಯ್ತು ಹಿಡ್ಕ ಬರ್ತೀನಿ ಅಂದ. ದುಡ್ಡು ದುಡ್ಡು ಅಲ್ಲೇ ಕೊಟ್ಟಿವ್ನೆ. ಅಲ್ಲ ದುಡ್ಡು ಕೊಟ್ಬಿಟ್ಟು ಮೂರ್ ತಿಂಗ್ಳಾಯ್ತು ಹಸು ಹಿಡ್ಕ ಬಂದಾರ, ಯಾವ ಸೀಮೆ ವ್ಯಾಪಾರ ಅದು ಅಂದ್ಲು. ಏ ಸುಮ್ಮ ಕೂತ್ಕೊ ನೀನು, ಹೆಣ್ಮಕ್ಳಿಗೆ ಅದಕ್ಕೆ ಏನೂ ಗೊತ್ತಾಗಲ್ಲ ಅನ್ನೋದು, ಹಿಡ್ಕೊಂಬರಕ್ ಹೋಗಿರ್ಲಿಲ್ವಾ ನಾನು? ಹಸಿಗೆ ಹುಷಾರಿಲ್ಲ ಅಂದ. ಏನಾಗದೆ? ಕರೋನಾ ಬಂದ್ಬಿಟ್ಟದೆ ಅಂದ. ಅಯ್ಯೋ ನಿನ್ ಮನ್ಕೈ ಮಗ, ಕರೋನಾ ಬರುದು ಜನಕ್ಕಲ್ವೇನೋ ಅಂದ್ಲು. ಜನ ಎಲ್ಲ ಇಂಜೆಕ್ಷನ್ ತಗೊಂಡ್ಬಿಟ್ರಲ್ಲಮ್ಮಿ, ಅದಕ್ಕೆ ದನಿನ್ ಕಡೆ ತಿರ್ಕೊಂಡ್ಬಿಟ್ಟದೆ ಅಂದ. ಹಾಳಾದು ನಮ್ಮಸಿಗೆ ಬಂದ್ಬಿಡ್ತಾ. ನಾವ್ ಒಂದ್ ತಿಂಗಳು ನಡೀತು, ಎರಡನೇ ತಿಂಗ್ಳಿಗ್ ಬಂತು ಗಾಚಾರ. ಬರ್ಲಿ ನನ್ ಮಗನ ಇದ್ದ ಮನೆಗೆ ಇವತ್ತು ಕಿತ್ತೋದ್ ಒಂದ್ ಸೀರೆ ತಗೋಬಿಟ್ಟು ಹೆಂಗ್ ಕತೆ ಮಾಡಕ್ ಪುಟ್ನವ ನನಗೆ ಅಂತ ನಾಯಿಗೂ ಕಲೆ ತಾಕ್ತಾಳೆ, ಕೋಳಿಗೂ ಕಲೆ ತಾಕ್ತಾಳೆ. ಪಾಪ ಮಕ್ಳು ಏನೂ ಮಾಡ್ಲಿಲ್ಲ, ಹಿಡ್ಕ ರಪ ರಪ ರಪ್ ನೋಡಿತಾಳೆ. ಆ ಚಿಕ್ಕ ಮಕ್ಳು ಕೂತ್ಕೊಂಡ್ ಮಾತಾಡ್ಕತ್ತವೆ, ನಮ್ಮ ಅವ್ವಂಗೆ ಏನ್ ಮಲಗ್ರು ಬಂದ್ಬಿಡ್ತೆ ಹೆಂಗೆ ಅಂತ. ಅವಳ ಕಷ್ಟ ವೈಕ್ಳು ಗೊತ್ತಿಲ್ಲ. ಬಂದ ಮಧ್ಯಾಹ್ನ ಎರಡು ಗಂಟೆಗೆ ತಟ್ಟೆಗೆ ಇಟ್ಟಿಕ್ಕೋಗ್ಬಿಟ್ಟು ಹೋಗಿ ವಸ್ಲು ಮೇಲೆ ಅರಸನ ಕೋಟೆ ಅಖಿಲಾಂಡೇಶ್ವರಿ ನೋಡ್ದಂಗ್ ನೋಡ್ತಾವಳೆ. ಇವನು ನೀನಿಂಗ ನೋಡಬೇಡ ನನ್ನ, ನೀನಿಂಗ ನೋಡಿದರೆ ನನ್ನ ತಿರುಗಿ ನಾನಂಗಮ್ಮೆ ನೋಡಲೇ ನಿನ್ನ ಅಂದ. ಅಯ್ಯಮ್ಮಂದ್ಲು, ನನ್ನೇನ್ ನೋಡ್ಬೇಡ, ಕಟ್ಕೊಂಡು ಇಪ್ಪತ್ತು ವರ್ಷದಿಂದ ನೋಡಿದೀಯ, ನಿನ್ ಕಣ್ಣು ಮುರ್ದು ಅಣ್ಣೇಕ ಕ್ಯಾಲೆಂಡ್ರ್ ನೋಡು ಅಂದ್ಲು. ಕ್ಯಾಲೆಂಡ್ರಿಗೆ ಏನಾಗದೆ ಅಂದ. ತಾರೀಕ್ ನೋಡು, ಎಂಟಿರ್ಬೇಕು, ಎಂಟಲ್ಲ ಕಣೋ ನಿನ್ ಬಾಯಿಗ್ ಮಣ್ಣ ಹಾಕ, ಹದ್ನಾಲ್ಕು ಬಾಯಿಗ್ ಬಂದಂಗ್ ಬೈತವ್ರೆ ಸಂಘದವ್ರು, ಕಾಸ್ ಕಟ್ಬೇಕನೋ, ಕಳ್ಳಂಗ್ ಕದ್ಗಿದ್ ಹೊಂಟೋಗ್ಬಿಟ್ಟಿ, ಆ ದುಡ್ಡು ಕೊಟ್ಬಿಟ್ಟು ಹೋಗು ಅಂದ್ಲು. ಥೋ, ಅನ್ನ ತಿನ್ನೋಕ್ ನೆಮ್ಮದಿ ಇಲ್ಲ ಆಳ್ ಮನೆ ಒಳಗೆ ನಂಗೆ. ದುಡ್ಡು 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 ಅಂತ ಬಡ್ಕೊಂಡ್ ಸಾಯ್ತಿಯಲ್ಲಿ, ಬೆಳಿಗ್ಗೆ ಐದ್ ಗಂಟೆಗೆ ನೀನ್ ದುಡ್ಡು ಬಿಸಾಕ್ತೀನಿ ಬಿದ್ಕೋ ಅಂದ. ಈ ಅಮ್ಮ ಅನ್ಕೊಂಬಿಟ್ಲು, ಪಾಪ ಎಲ್ಲೋ ಇವ ಶುಕ್ರವಾರವಲ್ಲ ಶನಿವಾರ ಬೆಳಿಗ್ಗೆ ಕೊಡ್ತಾನೆ ಅಂತ. ಆಯ್ತು ಅಂತ ಮಲ್ಕೊಂಡ್ಲು. ಹೆಂಗಾರ ಅಲ್ಲಿ ಐದ್ ಗಂಟೆಗೆ ಅಂದಿದ್ನಲ್ ನೋಡ್ ಮಾತಾಡಿ ಅಂತ. ನಾಲ್ಕು ಗಂಟೆಗೆ ಎದ್ದೆ ಮೆಲ್ಲ ಕಣ್ಣ ಬುಡ್ತಾಳೆ. ಮೂರ್ ಗಂಟೆಗೆ ಎದ್ದೆದ್ಬಿಟ್ಟವನೆ. ಆ ಹುಡ್ಗನ್ ಕಳ್ಸಿದ್ಲು, ಒಡಗಪ್ಪ ಒಡಗಪ್ಪ ನಿಮ್ಮಪ್ಪ ಹೋಟ್ಲು ತ ಕೂತಂಗ್ ಕರ್ಕೊಂಬರೋಗು ಅಂತ. ಆ ಹುಡ್ಗ ಹೋಯ್ತು, ಅಲ್ಲಿ ಕುಂತವನೆ, ಕೈ ಹಿಡ್ಕ ಎಳೀತದೆ, ಬಾಪ ಅವ್ವ ಕೂಗ್ತಾಳೆ ಅಂತ ಬರ್ನೇವಲ್ಲ. ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ, ತಿಂಗ್ ತಿಂಗ್ಳಿಗೂ ದುಡ್ಡ ಕಟ್ಟಬೇಕಾ, ಯಾರಿಗೆ ಬೇಕು ಈ ಲೋಕ. ಬರ್ಲೇ ಇಲ್ಲ ಮನೆಗೆ, ಎಲ್ ತನಕ ಕಟ್ಟಾಳ್ ದುಡ್ಡ ಅಮ್ಮ. ಈ ಅಮ್ಮ ತಪ್ಲೆ ಉತ್ತಾ ಕುಂತಿದ್ಲು ಬೀದಿಲಿ, ಸಂಘದವ್ರ ಗುಂಪು ಕಟ್ಕ ಬಂದ್ ಬಾಯಿಗ್ ಬಂದಂಗ್ ಹೋದ್ರು. ಮೋ, ನಿನಗೇನ್ ತಲೆಯಲ್ಲಿ ಬುದ್ಧಿ ಆಯ್ತಾ ಇಲ್ವಾ? ಎಷ್ಟು ತಾರೀಕಿವತ್ತು ನೋಡು, ಸಂಜೆ ಅಷ್ಟಲ್ಲಿ ನೀ ದುಡ್ಡು ತಂದು ಕೊಟ್ರೆ ಸರಿ, ಇಲ್ಲ ಅಂದ್ರೆ ಎಲ್ರು ಬಂದ್ ನಾಳೆ ಬೆಳಿಗ್ಗೆ ನಿಮ್ ಮನೆ ಬಾಕ್ಲ ಸ್ಟ್ರೈಕ್ ಮಾಡ್ಬಿಡ್ತೀವಿ ಅಂತ. ಆ ಅಮ್ಮನಿಗೆ ಅವತ್ ಅರ್ಥ ಆಯ್ತು. ಚೀಟಿ ಎತ್ತು ತಪ್ಪೇನಿಲ್ಲ ಅಂತ ಎಲ್ರು ಹೇಳ್ತಾರಲ್ಲ, ಯಾರ ಮಾತ ಕೇಳಿ ನೀ ಚೀಟಿ ಎತ್ತಿದೆ, ನನ್ನ ಗಂಡನ ಮಾತ ಕೇಳಿ ನಾ ಚೀಟಿ ಎತ್ತಿದೆ. ಚಿಕ್ಕೋಳಕ ಇವನ ಕುಟ್ಟೋಗ ಕಟ್ಟುವುದಿಲ್ಲ, ಅವ್ರ ಮಾನಾಳ ಊರ್ ಬಿಡೋದಿಲ್ಲ.